ಕನ್ನಡ ನಾಡಿನ ಹೆಚ್ಚಿನ ರತುನ,
ಕನ್ನಡ ನಾಡಿನ ಹೆಚ್ಚಿನ ರತನ,
ಕನ್ನಡ ನಾಡಿನ ಹೆಚ್ಚಿನ ರತುನ,
ಕನ್ನಡ ನಾಡಿನ ಹೆಚ್ಚಿನ ರತನ.
ಬಿಚ್ಚುಗತ್ತಿಯ ವೀರ ಧೈರ್ಯ ಸಂಪೂರ್ಣ ತಿಳಿಯರಿ ಕೂನ, ತಿಳಿಯರಿ ಕೂನ, ಸಂಗೊಳ್ಳಿ ರಾಯಣ್ಣನ ಕತಿ ಕೇಳರಿ ಜಾನ,
ಸಂಗೊಳ್ಳಿ ರಾಯಣ್ಣನ ಕತಿ ಕೇಳರಿ ಜಾನ,
ಸಂಗೊಳ್ಳಿ ರಾಯಣ್ಣನ ಕತಿ ಕೇಳರಿ ಜಾನ.
ಸಂಗೊಳ್ಳಿ ರಾಯಣ್ಣನ ಕತಿ ಕೇಳರಿ ಜಾನ.
ಬೆಳಗಾವಿ ಜಿಲ್ಲಾ ಸಂಗೊಳ್ಳಿ ಊರಿನ,
ಬೆಳಗಾವಿ ಜಿಲ್ಲಾ ಸಂಗೊಳ್ಳಿ ಊರಿನ,
ಬೆಳಗಾವಿ ಜಿಲ್ಲಾ ಸಂಗೊಳ್ಳಿ ಊರಿನ,
ಬೆಳಗಾವಿ ಜಿಲ್ಲಾ ಸಂಗೊಳ್ಳಿ ಊರಿನ.
ಮಹತಾಯಿ ಕೆಂಚವ್ವ ತಂದೆ ಬರಮಣ್ಣ ಪಡುದಾರ ಮಗನ, ಪಡುದಾರ ಮಗನ, ಬೆಳೆದು ದೊಡ್ಡವನಾಗಿ ಸೈನ್ಯಕ ಸೇರ್ಯಾನ,
ಬೆಳೆದು ದೊಡ್ಡವನಾಗಿ ಸೈನ್ಯಕ್ಕೆ ಸೇರ್ಯಾನ,
ಬೆಳೆದು ದೊಡ್ಡವನಾಗಿ ಸೈನ್ಯಕ ಸೇರ್ಯಾನ.
ಬೆಳೆದು ದೊಡ್ಡವನಾಗಿ ಸೈನ್ಯಕ್ಕೆ ಸೇರ್ಯಾನ.
ಕಿತ್ತೂರ ಮಹಾರಾಣಿ ಚೆನ್ನಮ್ಮ ನನ್ನ,
ಕೆತ್ತೋರ ಮಹಾರಾಣಿ ಚೆನ್ನಮ್ಮ ನನ್ನ,
ಕಿತ್ತೂರ ಮಹಾರಾಣಿ ಚೆನ್ನಮ್ಮ ನನ್ನ,
ಕೆತ್ತೋರ ಮಹಾರಾಣಿ ಚೆನ್ನಮ್ಮ ನನ್ನ.
ಮೋಸದಿಂದ ಇಂಗ್ಲಿಷರು ಹಿಡಿದರ ಹಾಕಿನ ಬಾಳ ಮಂದಿನ, ಬಾಳ ಮಂದಿನ, ಅವರ ಜೊತೆಗಿದ್ದ ಸಂಗೊಳ್ಳಿ ರಾಯಣ್ಣ,
ಅವರ ಜೊತೆಗಿದ್ದ ಸಂಗೊಳ್ಳಿ ರಾಯಣ್ಣ,
ಅವರ ಜೊತೆಗಿದ್ದ ಸಂಗೊಳ್ಳಿ ರಾಯಣ್ಣ,
ಅವರ ಜೊತೆಗಿದ್ದ ಸಂಗೊಳ್ಳಿ ರಾಯಣ್ಣ.
ಒಂದು ವರುಷಕ ಬಿಡುಗಡೆ ಹಾಗನ ರಾಯಣ್ಣ,
ಒಂದು ವರ್ಷಕ ಬಿಡುಗಡೆ ಆಗ್ಯನ ರಾಯಣ್ಣ,
ಒಂದು ವರುಷಕ ಬಿಡುಗಡೆ ಆಗ್ಯನ ರಾಯಣ್ಣ,
ಒಂದು ವರ್ಷಕ ಬಿಡುಗಡೆ ಆಗ್ಯನ ರಾಯಣ್ಣ.
ಸಾಧು ವೇಷ ಧರಿಸಿ ಒಂಟನ ತಕ್ಷಣ ಸಿಗವಲ್ಲ ಕೂನ, ಸಿಗವಲ್ಲ ಕೂನ, ಬೈಲಹೊಂಗಲ ಜೈಲಿಗೆ ಮತ್ತೆ ಬಂದಾನ,
ಬೈಲಹೊಂಗಲ ಜೈಲಿಗೆ ಮತ್ತೆ ಬಂದಾನ,
ಬೈಲಹೊಂಗಲ ಜೈಲಿಗೆ ಮತ್ತೆ ಬಂದಾನ,
ಬೈಲಹೊಂಗಲ ಜೈಲಿಗೆ ಮತ್ತೆ ಬಂದಾನ.
ಮಹಾರಾಣಿ ಚೆನ್ನಮ್ಮನ ಬೆಟ್ಟಿ ಹಾಗ್ಯಾನ,
ರಾಣಿ ಚೆನ್ನಮ್ಮನ ಬೆಟ್ಟಿ ಆಗ್ಯಾನ.
ಮಹಾರಾಣಿ ಚೆನ್ನಮ್ಮನ ಬೆಟ್ಟಿ ಹಾಗ್ಯಾನ.
ಮಹಾರಾಣಿ ಚೆನ್ನಮ್ಮನ ಬೆಟ್ಟಿ ಆಗ್ಯಾನ.
ಇಂಗ್ಲಿಷರ ಜೊತೆ ಯುದ್ಧ ಮಾಡ್ತೀನೆಂದಾನ. ಅಪ್ಪಣಿ ಬೇಡ್ಯಾನ, ಅಪ್ಪಣಿ ಬೇಡ್ಯಾನ. ಅಪ್ಪಣಿ ಕೊಟ್ಟಳ ರಾಣಿ ಬಂದನ ತಕ್ಷಣ.
ಅಪ್ಪಣೆ ಕೊಟ್ಟಳ ರಾಣಿ ಬಂದನ ತಕ್ಷಣ.
ಅಪ್ಪಣಿ ಕೊಟ್ಟಳ ರಾಣಿ ಬಂದನ ತಕ್ಷಣ.
ಅಪ್ಪಣೆ ಕೊಟ್ಟಳ ರಾಣಿ ಬಂದನ ತಕ್ಷಣ.
ಇಂಗ್ಲಿಷರನು ಹೆದರಿಸುವ ಧೈರ್ಯ ಪೂರ್ಣ.
ಇಂಗ್ಲಿಷರನ ಹೆದರಿಸುವ ಧೈರ್ಯ ಪೂರ್ಣ.
ಇಂಗ್ಲಿಷರನು ಹೆದರಿಸುವ ಧೈರ್ಯ ಪೂರ್ಣ.
ಇಂಗ್ಲಿಷರನ ಹೆದರಿಸುವ ಧೈರ್ಯ ಪೂರ್ಣ.
ಸುರಪುರದ ರಾಜರಿಗೆ ಆದ ಅಂದಾನ. ಕುದುರಿಯೇರ್ಯಾನ, ಕುದುರಿಯೇರ್ಯಾನ. ಸುರಪುರದಲ್ಲಿ ಬಂದು ಇಳದನ ರಾಯಣ್ಣ.
ಸುರಪುರದಲ್ಲಿ ಬಂದು ಎಳದನ ರಾಯಣ್ಣ.
ಸುರಪುರದಲ್ಲಿ ಬಂದು ಇಳದನ ರಾಯಣ್ಣ.
ಸುರಪುರದಲ್ಲಿ ಬಂದು ಎಳದನ ರಾಯಣ್ಣ.
ಸೈನ್ಯ ಕೊಡರಿ ಅಂತ ಹೆಂಗ ಕೇಳಲಿ ನಾನ.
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 ಯೋಚನ ಮಾಡಿದರ ಬರದಾಗ ಹೋಗ್ಯಾನ. ರಾಜರ ಕಂಡಾನ, ರಾಜರ ಕಂಡಾನ. ಕುಶಲ ವಿಷಯದ ಮಾತು ಕೇಳಿ ಹೇಳ್ತಾನ.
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 ನಿಮ್ಮ ಪೈಲ್ವಾನರೊಡನೆ ಕುಸ್ತಿ ಹಾಡುವೆನ.
ನಿಮ್ಮ ಪೈಲ್ವಾನರೊಡನೆ ಕುಸ್ತಿ ಆಡುವೆನ.
ನಿಮ್ಮ ಪೈಲ್ವಾನರೊಡನೆ ಕುಸ್ತಿ ಹಾಡುವೆನ.
ನಿಮ್ಮ ಪೈಲ್ವಾನರೊಡನೆ ಕುಸ್ತಿ ಆಡುವೆನ.
ಈ ಮಾತು ಕೇಳಿ ರಾಜ ಪೈಲ್ವಾನರನ್ನ ಕರಿಶನ ತಕ್ಷಣ, ಕರಿಶನ ತಕ್ಷಣ. ರಾಯಣ್ಣನ ಜೊತೆ ಕುಸ್ತಿ ಹಿಡೀರಿ ಅಂದಾನ.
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 ಕುಸ್ತಿ ನೋಡಲು ರಾಜ ಶಿಸ್ತಿಲಿ ಕುಂತಾನ.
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 ಬಹಳ ಹೊತ್ತಿನ ತನಕ ಕುಸ್ತಿ ನಡಿತಿನ್ನ ಪೈಲ್ವಾನರನ್ನ, ಪೈಲ್ವಾನರನ್ನ ಬುದ್ಧಿ ಚತುರತೆಯಿಂದ ಗೆದ್ದು ಮೆರುದಾನ.
ಬುದ್ಧಿ ಚತುರತೆಯಿಂದ ಗೆದ್ದು ಮೆರೆದಾನ.
ಬುದ್ಧಿ ಚತುರತೆಯಿಂದ ಗೆದ್ದು ಮೆರುದಾನ.
ಬುದ್ಧಿ ಚತುರತೆಯಿಂದ ಗೆದ್ದ ಮೆರೆದಾನ.
ಸಂಗೊಳ್ಳಿ ರಾಯಣ್ಣನ ಘನ ಸಾಹಸವನ್ನ.
ಸಂಗೊಳ್ಳಿ ರಾಯಣ್ಣನ ಘನ ಸಾಹಸವನ್ನ.
ಸಂಗೊಳ್ಳಿ ರಾಯಣ್ಣನ ಘನ ಸಾಹಸವನ್ನ.
ಸಂಗೊಳ್ಳಿ ರಾಯಣ್ಣ ಘನ ಸಾಹಸವನ್ನ.
ವೆಂಕಟಪ್ಪ ನಾಯಕ ನೋಡಿ ಮೆಚ್ಚಾನ, ಮಾಡ್ಯನ ಸನ್ಮಾನ, ಮಾಡ್ಯನ ಸನ್ಮಾನ. ಮನಸ್ಸು ಬಿಚ್ಚಿ ರಾಜ ಹಿಂಗ ಹೇಳ್ತಾನ.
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 ಏನು ಕೇಳ್ತಿದಿ ಕೇಳು ಕೊಡತೀನೆಂದಾನ.
ಏನು ಕೇಳ್ತಿದೆ ಕೇಳ ಕೊಡತಿ ನಂದಾನ.
ಏನು ಕೇಳ್ತಿದಿ ಕೇಳು ಕೊಡತೀನೆಂದಾನ.
ಏನು ಕೇಳ್ತಿದೆ ಕೇಳ ಕೊಡತಿ ನಂದಾನ.
ವೆಂಕಟಪ್ಪ ನಾಯಕರಿಗೆ ಬೇಡನ ರಾಯಣ್ಣ, ಕೊಡರಿ ಸೈನ್ಯವನ, ಕೊಡರಿ ಸೈನ್ಯವನ. ಇಂಗ್ಲಿಷರ ಜೊತೆ ಯುದ್ಧ ಮಾಡಬೇಕು ನಾನ.
ಇಂಗ್ಲಿಷರ ಜೊತೆ ಯುದ್ಧ ಮಾಡ್ಬೇಕು ನಾನ.
ಇಂಗ್ಲಿಷರ ಜೊತೆ ಯುದ್ಧ ಮಾಡಬೇಕು ನಾನ.
ಇಂಗ್ಲಿಷರ ಜೊತೆ ಯುದ್ಧ ಮಾಡ್ಬೇಕು ನಾನ.
ರಾಜ ವೆಂಕಟಪ್ಪ ನಾಯಕ ಆಗಲಿ ಅಂದಾನ.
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 300 ಜನ ಅನುಭವಿ ಸೈನಿಕರನ್ನ ಕೊಟ್ಟು ಕಳಿವ್ಯಾನ, ಕೊಟ್ಟು ಕಳಿವ್ಯಾನ. ಸಂಗೊಳ್ಳಿ ರಾಯಣ್ಣ ಯುದ್ಧಕ ಹೊಂಟಾನ.
ಸಂಗೊಳ್ಳಿ ರಾಯಣ್ಣ ಯುದ್ಧಕ ಹೊಂಟಾನ.
ಸಂಗೊಳ್ಳಿ ರಾಯಣ್ಣ ಯುದ್ಧಕ ಹೊಂಟಾನ.
ಸಂಗೊಳ್ಳಿ ರಾಯಣ್ಣ ಯುದ್ಧಕ ಹೊಂಟಾನ.
ಬೀಡಿ ತಾಲೂಕದಾಗ ದಾಳಿ ನಡೆಸ್ಯಾನ.
ದೇವಿ ತಾಲೂಕದಾಗ ದಾಳಿ ನಡೆಸ್ಯಾನ.
ಬೀಡಿ ತಾಲೂಕದಾಗ ದಾಳಿ ನಡೆಸ್ಯಾನ.
ಬೇಡೆ ತಾಲೂಕದಾಗ ದಾಳಿ ನಡೆಸ್ಯಾನ.
ಇಂಗ್ಲಿಷರ ಟಾಣಕ್ಕ ಬೆಂಕಿ ಹಚ್ಚಾನ. ವೀರ ರಾಯಣ್ಣ, ವೀರ ರಾಯಣ್ಣ. ದಿಕ್ಕು ತಪ್ಪಿ ಓಡ್ತಿತ್ತು ಅಂಗ್ರೇಜಿ ಸೈನ್ಯ.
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 ಖಾನಾಪುರದಾಗ ದೊಡ್ಡ ಯುದ್ಧ ಮಾಡ್ಯಾನ.
ಖಾನಾಪುರದಾಗ ದೊಡ್ಡ ಯುದ್ಧ ಮಾಡ್ಯಾನ.
ಖಾನಾಪುರದಾಗ ದೊಡ್ಡ ಯುದ್ಧ ಮಾಡ್ಯಾನ.
ಖಾನಾಪುರದಾಗ ದೊಡ್ಡ ಯುದ್ಧ ಮಾಡ್ಯಾನ.
ಸಂಪಗಾವಿ ಊರೊಳಗ ಕೃಷ್ಣರಾಯಣ್ಣ ಸೋಲಿಸಿ ಬಿಟ್ಟಾನ, ಸೋಲಿಸಿ ಬಿಟ್ಟಾನ. ಬೆನ್ನತ್ತಿ ವೈರಿಗಳ ರುಂಡ ಕಡದಾನ,
ಬೆನ್ನತ್ತಿ ವೈರಿಗಳ ರುಂಡ ಕಡದಾನ.
ಬೆನ್ನತ್ತಿ ವೈರಿಗಳ ರುಂಡ ಕಡದಾನ.
ಬೆನ್ನತ್ತಿ ವೈರಿಗಳ ರುಂಡ ಕಡದಾನ.
ಎದಿ ಒಡೆದು ನಡುಗ್ಯಾದ ಅಂಗ್ರೇಜಿ ಸೈನ್ಯ,
ಎದೆ ಒಡೆದು ನಡೆಗದ ಅಂಗ್ರೇಜಿ ಸೈನ್ಯ.
ಎದಿ ಒಡೆದು ನಡುಗ್ಯಾದ ಅಂಗ್ರೇಜಿ ಸೈನ್ಯ.
ಎದೆ ಒಡೆದು ನಡೆಗದ ಅಂಗ್ರೇಜಿ ಸೈನ್ಯ.
5 ವರ್ಷದ ತಾನ ತಲ್ಲಣಗೊಳಿಸಾನ ಇಂಗ್ಲಿಷರನ್ನ, ಇಂಗ್ಲಿಷರನ್ನ. ಸ್ವಾತಂತ್ರ್ಯಕ್ಕಾಗಿ ಯುದ್ಧ ಮಾಡ್ಯನ ರಾಯಣ್ಣ,
ಸ್ವಾತಂತ್ರ್ಯಕ್ಕಾಗಿ ಯುದ್ಧ ಮಾಡ್ಯನ ರಾಯಣ್ಣ.
ಸ್ವಾತಂತ್ರ್ಯಕ್ಕಾಗಿ ಯುದ್ಧ ಮಾಡ್ಯನ ರಾಯಣ್ಣ.
ಸ್ವಾತಂತ್ರ್ಯಕ್ಕಾಗಿ ಯುದ್ಧ ಮಾಡ್ಯನ ರಾಯಣ್ಣ.
ಲಿಂಗನಗೌಡ ನಂಬಿಸಿ ಮೋಸ ಮಾಡ್ಯಾನ,
ಲಿಂಗನಗೌಡ ನಂಬಿಸಿ ಮೋಸ ಮಾಡ್ಯಾನ.
ಲಿಂಗನಗೌಡ ನಂಬಿಸಿ ಮೋಸ ಮಾಡ್ಯಾನ.
ಲಿಂಗನಗೌಡ ನಂಬಿಸಿ ಮೋಸ ಮಾಡ್ಯಾನ.
ಇಂಗ್ಲಿಷರ ಕೈಯಾಗ ಹಿಡಿದು ಕೊಟ್ಟಾನ ರಾಯಣ್ಣನನ್ನ, ರಾಯಣ್ಣನನ್ನ. ನಂದಗಡದಲ್ಲಿ ಗಲ್ಲಿಗೇರ್ಷರ ವೀರನ್ನ,
ನಂದಗಡದಲ್ಲಿ ಗಲ್ಲಿಗೇರ್ಷರ ವೀರಣ್ಣ.
ನಂದಗಡದಲ್ಲಿ ಗಲ್ಲಿಗೇರ್ಷರ ವೀರನ್ನ.
ನಂದಗಡದಲ್ಲಿ ಗಲ್ಲಿಗೇರ್ಷರ ವೀರಣ್ಣ.
ಅಮರನಾದನು ದೇಶಭಕ್ತ ರಾಯಣ್ಣ,
ಅಮರನಾದನ ದೇಶ ಭಕ್ತ ರಾಯಣ್ಣ.
ಅಮರನಾದನು ದೇಶಭಕ್ತ ರಾಯಣ್ಣ.
ಅಮರನಾದನ ದೇಶ ಭಕ್ತ ರಾಯಣ್ಣ.
ಲಕ್ಷಂಪುರದೊಳಗನ ಹೊನ್ನೂರ ಶರಣ, ಅವರಂತ ಕರುಣ, ಅವರಂತ ಕರುಣ. ವೆಂಕಟೇಶ ಕವಿ ಮಾಡಿ ಹಾಡಿ ಹೊಗಳಿದನ,
ವೆಂಕಟೇಶ ಕವಿ ಮಾಡಿ ಹಾಡಿ ಹೊಗಳಿದನ.
ವೆಂಕಟೇಶ ಕವಿ ಮಾಡಿ ಹಾಡಿ ಹೊಗಳಿದನ.
ವೆಂಕಟೇಶ ಕವಿ ಮಾಡಿ ಹಾಡಿ ಹೊಗಳಿದನ.
ನಮ್ಮ ಸೌಂಡ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಲು ರೈಟ್ ಸೈಡ್ನಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಒತ್ತಿ.